ಆತ್ಮೀಯ ವಿದ್ಯಾರ್ಥಿಗಳನ್ನ ಮತ್ತೊಮ್ಮೆ ಕೌಟಿಲ್ಯ ವೇದಿಕೆ ಅರ್ಥಶಾಸ್ತ್ರದ ವೇದಿಕೆಗೆ ಮತ್ತೊಮ್ಮೆ ಸ್ವಾಗತಿಸುತ್ತಾ, ಇವತ್ತಿನ ಒಂದು ಈ ಅವಧಿಯಲ್ಲಿ ರಾಷ್ಟ್ರೀಯ ಆದಾಯವನ್ನ ಮಾಪನ ಮಾಡುವಾಗ ಉಂಟಾಗುವಂತ ತೊಡಕುಗಳು ಅಥವಾ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡೋಣ. ರಾಷ್ಟ್ರೀಯ ಆದಾಯವನ್ನ ಮಾಪನ ಮಾಡುವಾಗ ಉಂಟಾಗುವಂತ ಮೊದಲನೆಯ ಸಮಸ್ಯೆ ಅನಕ್ಷರತೆ. ರಾಷ್ಟ್ರೀಯ ಆದಾಯವನ್ನ ಮಾಪನ ಮಾಡುವಾಗ ಅನಕ್ಷರತೆ ಒಂದು ದೊಡ್ಡ ಸಮಸ್ಯೆಯಾಗಿದೆ. ಏಕೆಂದರೆ ಅನಕ್ಷರಸ್ಥರು ರಾಷ್ಟ್ರೀಯ ಆದಾಯದ ಮಹತ್ವವನ್ನ ತಿಳಿದುಕೊಂಡಿರುವುದಿಲ್ಲ. ಅಂದ್ರೆ ರಾಷ್ಟ್ರೀಯ ಆದಾಯ ಅಂದ್ರೆ ಏನು, ಅದರ ಮಾಪನ ಮಾಡುವುದರಿಂದ ಏನ್ ಅನುಕೂಲ ಆಗ್ತದ, ಅದ್ರ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಂಡಿರುವುದಿಲ್ಲ. ಹಾಗೂ ಅನಕ್ಷರಸ್ಥ ಜನರು ಉತ್ಪಾದಿತ ಸರಕುಗಳ ಪ್ರಮಾಣ ಆಗ್ಬೋದು, ಆ ಉತ್ಪಾದನೆಗೆ ತಗುಲುವಂತ ಖರ್ಚು ವೆಚ್ಚಗಳಾಗ್ಬೋದು, ಅವುಗಳ ಬಗ್ಗೆ ಸರಿಯಾದ ರೀತಿಯಲ್ಲಿ ಲೆಕ್ಕಪತ್ರಗಳನ್ನ ಇಟ್ಟುಕೊಳ್ಳಲು ಅಸಮರ್ಥರಾಗಿರುತ್ತಾರೆ. ಹೀಗಾಗಿ ಅನಕ್ಷರಸ್ಥರು ಹೆಚ್ಚಳವಾಗಿರುವಂತ ದೇಶದಲ್ಲಿ ರಾಷ್ಟ್ರೀಯ ಆದಾಯವನ್ನ ಮಾಪನ ಮಾಡಕ ಸ್ವಲ್ಪ ಏನಾಗ್ತದೆ, ಸಮಸ್ಯೆ ಉಂಟಾಗುತ್ತದೆ. ಹೀಗಾಗಿ ರಾಷ್ಟ್ರೀಯ ಆದಾಯವನ್ನ ಮಾಪನ ಮಾಡುವಾಗ ಉಂಟಾಗುವಂತ ಮೊದಲನೇ ಸಮಸ್ಯೆ ಯಾವುದು? ಅನಕ್ಷರತೆ. ಸೆಕೆಂಡ್ ಒನ್, ಅಂಕಿ ಅಂಶಗಳ ಅಲಭ್ಯತೆ. ರಾಷ್ಟ್ರೀಯ ಆದಾಯವನ್ನ ಮಾಪನ ಮಾಡುವಾಗ ಅಂಕಿ ಅಂಶಗಳು ಅತಿ ಪ್ರಮುಖವಾಗಿರುತ್ತವೆ. ಅಂದ್ರೆ ಏನ್ ನಾವು ರಾಷ್ಟ್ರೀಯ ಆದಾಯವನ್ನ ಮಾಪನ ಮಾಡ್ತೇವಲ್ಲ, ಆ ಮಾಪನಕ್ಕೆ ಬೇಕಾದಂತ ಅತಿ ಪ್ರಮುಖ ಅಂಶ ಯಾವುದು? ಅದಕ್ಕೆ ಬೇಕಾದಂತ ಅಂಕಿ ಅಂಶಗಳು. ಆದರೆ ಅಂತ ಅಂತಹ ಅಂಕಿ ಅಂಶಗಳ ಮಹತ್ವ ಇರುವುದರಿಂದ ಆ ಅನಕ್ಷರಸ್ಥರು ಹೆಚ್ಚಳವಾಗಿರುವಂತ ದೇಶದೊಳಗ ಆ ವಸ್ತುಗಳ ಉತ್ಪಾದನೆ ಪ್ರಮಾಣ ಆಗ್ಬೋದು, ಆ ಉತ್ಪಾದನೆ ಮಾಡಿದ ನಂತರ ಅವರಿಗೆ ಬರುವಂತ ಆದಾಯ ಆಗ್ಬೋದು, ಆ ಉತ್ಪಾದನೆಗೆ ತಗುಲುವಂತ ಖರ್ಚು ವೆಚ್ಚಗಳಾಗ್ಬೋದು, ಆ ಮುಂತಾದವುಗಳ ಬಗ್ಗೆ ಅನಕ್ಷರಸ್ಥರು ಏನ್ ಮಾಡೋದಿಲ್ಲ, ಲೆಕ್ಕಪತ್ರಗಳನ್ನ ಇಟ್ಟುಕೊಳ್ಳಲು ಸಾಧ್ಯ ಆಗುವುದಿಲ್ಲ. ಹೀಗಾಗಿ ಆ ಲೆಕ್ಕಪತ್ರಗಳನ್ನ ಅನಕ್ಷರಸ್ಥರು ಇಟ್ಕೊಳ್ಳಿಕ್ಕಂತಂದ್ರ ರಾಷ್ಟ್ರೀಯ ಆದಾಯವನ್ನ ಮಾಪನ ಮಾಡುವಾಗ ನಮಗೇನ್ ಸಮಸ್ಯೆ ಆಗ್ತದೆ? ಅಂಕಿ ಅಂಶಗಳ ಅಲಭ್ಯತೆ ಉಂಟಾಗ್ತದೆ. ಇದು ಎರಡನೆಯ ಸಮಸ್ಯೆ. ನೆಕ್ಸ್ಟ್ ಒನ್, ಸಾಟಿ ವಿನಿಮಯ ಪದ್ಧತಿ. ಸಾಟಿ ವಿನಿಮಯ ಪದ್ಧತಿ ಅಂತಂದ್ರ ವಸ್ತುಗಳಿಗೆ ವಸ್ತುಗಳನ್ನ ವಿನಿಮಯ ಮಾಡಿಕೊಳ್ಳುವುದನ್ನ ನಾವೇನ್ ಕರಿತೀವಿ? ಸಾಟಿ ವಿನಿಮಯ ಪದ್ಧತಿ ಅಂತ ಕರಿತೀವಿ. ಈ ರೀತಿಯಾಗಿ ವಸ್ತುಗಳಿಗೆ ವಸ್ತುಗಳನ್ನ ವಿನಿಮಯ ಮಾಡಿಕೊಳ್ಳುವುದರಿಂದ ಆ ವಸ್ತುಗಳ ಹಣದ ಮೌಲ್ಯವು ನಮಗೇನಾಗುವುದಿಲ್ಲ, ಗೊತ್ತಾಗುವುದಿಲ್ಲ. ಆ ಹಣದ ಮೌಲ್ಯ ಗೊತ್ತಾಗ್ಲಿಕ್ಕಂತಂದ್ರ ರಾಷ್ಟ್ರೀಯ ಆದಾಯವನ್ನ ಮಾಪನ ಮಾಡೋದು ಕಷ್ಟ ಆಗ್ತದ.
ಫಾರ್ ಎಕ್ಸಾಂಪಲ್ ಹೇಳ್ಬೇಕಂತಂದ್ರ, ಚಿನ್ನವನ್ನ ಬೆಳ್ಳಿಗೆ ವಿನಿಮಯ ಮಾಡಿಕೊಂಡಾಗ ಆ ಈ ಚಿನ್ನ ಮತ್ತು ಬೆಳ್ಳಿಯ ಎರಡು ವ್ಯಾಲ್ಯೂ ಏನಾಗ್ತದ? ಒಂದೇ ಆಗ್ತದೆ. ಅದು ನಿಜವಾಗಿ ನೋಡಿದಾಗ ಬೆಳ್ಳಿಯ ಮೌಲ್ಯವು ಕಡಿಮೆಯಾಗಿರುತ್ತದೆ ಮತ್ತು ಚಿನ್ನದ ಮೌಲ್ಯವು ಹೆಚ್ಚಳವಾಗಿರುತ್ತದೆ. ಹೀಗಾಗಿ ಅವುಗಳ ನಿಜವಾದ ನಮಗೆ ಮೌಲ್ಯ ಗೊತ್ತಾಗಬೇಕಂತಂದ್ರ ಆ ವಸ್ತುಗಳನ್ನ ಹಣದ ಮೂಲಕ ನಾವೇನ್ ಮಾಡ್ಬೇಕು? ಮಾಪನ ಮಾಡ್ಬೇಕಾಗ್ತದೆ. ಹೀಗಾಗಿ ಸಾಟಿ ವಿನಿಮಯ ಪದ್ಧತಿ ಚಲಾವಣೆಯಲ್ಲಿರುವಂತ ದೇಶದೊಳಗ ನಮಗೆ ಆ ರಾಷ್ಟ್ರೀಯ ಆದಾಯವನ್ನ ಮಾಪನ ಮಾಡುವಾಗ ನಮಗೆ ಸ್ವಲ್ಪ ಸಮಸ್ಯೆ ಉಂಟಾಗ್ತದೆ. ನಾಲ್ಕು, ಸವಕಳಿ ವೆಚ್ಚದ ಲೆಕ್ಕಾಚಾರ ಕಷ್ಟವಾಗ್ತದೆ. ಇಲ್ಲಿ ನೋಡ್ರಿ, ನಿವ್ವಳ ರಾಷ್ಟ್ರೀಯ ಉತ್ಪನ್ನವನ್ನ ಮಾಪನ ಮಾಡುವಾಗ ಬಂಡವಾಳ ಸರಕುಗಳ ಸವಕಳಿ ವೆಚ್ಚವನ್ನ ಸೇರಿಸಿಕೊಳ್ಳಬಾರದು. ಆದರೆ ಸವಕಳಿ ವೆಚ್ಚವನ್ನ ಸರಿಯಾದ ರೀತಿಯಲ್ಲಿ ಅಂದಾಜು ಮಾಡಿ ತಿಳಿಯುವುದೇ ನಮಗೇನಾಗ್ತದೆ? ಸಮಸ್ಯೆ ಆಗ್ತದೆ. ಅಂದ್ರ ಯಾವ ವಸ್ತುವಿನ ಉತ್ಪಾದನೆಗೆ ಎಷ್ಟು ವೆಚ್ಚ ತಗಲಿದೆ ಎಂಬುದನ್ನ ಪತ್ತೆ ಹಚ್ಚಲು ಅಷ್ಟು ಸುಲಭವಾದಂತ ಕೆಲಸ ಆಗೋದಿಲ್ಲ. ಐದು, ವೃತ್ತಿ ನೈಪುಣ್ಯ ರಹಿತತೆ. ಹಿಂದುಳಿದ ದೇಶಗಳಲ್ಲಿ ವೃತ್ತಿಯಲ್ಲಿ ನೈಪುಣ್ಯತೆಯನ್ನ ಸಾಧಿಸಲು ಸಾಧ್ಯವಾಗುವುದಿಲ್ಲ. ಅಂದ್ರೆ ಅವು ವಿವಿಧ ವೃತ್ತಿಗಳಲ್ಲಿ ಭಾಗವಹಿಸಿ ಆದಾಯವನ್ನ ಪಡೆಯುತ್ತಿರುತ್ತಾರೆ. ಇದರಿಂದಾಗಿ ರಾಷ್ಟ್ರೀಯ ಆದಾಯವನ್ನ ಮಾಪನ ಮಾಡುವಾಗ ಏನಾಗ್ತದೆ? ಸಮಸ್ಯೆ ಉಂಟನ್ನ ಮಾಡ್ತದೆ. ಇದು ಆಗುವಂತ ಐದನೆಯ ಸಮಸ್ಯೆ. ಸಿಕ್ಸ್ತ್ ಒನ್, ಸರಕುಗಳ ಪರಿಗಣನೆಯ ಸಮಸ್ಯೆ. ರಾಷ್ಟ್ರೀಯ ಆದಾಯವನ್ನ ಮಾಪನ ಮಾಡುವಾಗ ಯಾವ ಬಗೆಯ ವಸ್ತುಗಳನ್ನ ಪರಿಗಣಿಸಬೇಕು ಎಂಬುದು ಇನ್ನೂ ಕೂಡ ಗೊಂದಲವಾಗಿದೆ. ಅಂದರೆ ವಸ್ತುಗಳಲ್ಲಿ ಹಲವಾರು ವಿಧಗಳನ್ನು ಕಾಣಬಹುದು. ಅವು ಯಾವಂತಂದ್ರೆ ಅಂತಿಮ ಬಳಕೆಯ ಸರಕುಗಳು, ಅರೆ ತಯಾರಿಕಾ ಸರಕುಗಳು, ಬಂಡವಾಳ ಸರಕುಗಳು ಮತ್ತು ಕಚ್ಚಾ ಸರಕುಗಳು. ಈ ತೆರನಾಗಿ ನಾವೇನ್ ಮಾಡ್ಬೋದು? ವಿಧಗಳನ್ನ ಕಾಣ್ಬೋದು. ಈ ರೀತಿ ವಸ್ತುಗಳಿದ್ದಾಗ ನಾವು ರಾಷ್ಟ್ರೀಯ ಆದಾಯವನ್ನ ಮಾಪನ ಮಾಡುವಾಗ ಯಾವ ವಸ್ತುಗಳನ್ನ ಗಣನೆಗೆ ತೆಗೆದುಕೊಂಡು ರಾಷ್ಟ್ರೀಯ ಆದಾಯವನ್ನ ಮಾಪನ ಮಾಡಬೇಕು ಎಂಬುದು ಸಮಸ್ಯೆ ಉಂಟಾಗ್ತದೆ. ಸೆವೆಂತ್ ಒನ್, ವಿಧಾನಗಳ ಆಯ್ಕೆಯ ಸಮಸ್ಯೆ. ರಾಷ್ಟ್ರೀಯ ಆದಾಯವನ್ನ ಮಾಪನ ಮಾಡುವಾಗ ಹಲವಾರು ವಿಧಾನಗಳು ಕಂಡು ಬರುತ್ತವೆ. ಅದರಲ್ಲಿ ಯಾವ ವಿಧಾನವನ್ನ ಬಳಸಿಕೊಂಡು ರಾಷ್ಟ್ರೀಯ ಆದಾಯವನ್ನು ಮಾಪನ ಮಾಡಬೇಕು ಎಂಬುದು ದೊಡ್ಡ ಸಮಸ್ಯೆಯಾಗಿ ಉಳಿದಿದೆ. ಅಂದ್ರ ರಾಷ್ಟ್ರೀಯ ಆದಾಯವನ್ನ ಮಾಪನ ಮಾಡುವಾಗ ಪ್ರಮುಖವಾಗಿ ಉತ್ಪನ್ನ ವಿಧಾನ, ಆದಾಯದ ವಿಧಾನ, ಖರ್ಚಿನ ವಿಧಾನ, ಈ ಮೂರು ವಿಧಾನಗಳು ಬರ್ತಾವ. ಆ ಮೂರು ವಿಧಾನಗಳಲ್ಲಿ ಯಾವ ವಿಧಾನವನ್ನ ಬಳಸಿಕೊಂಡು ನಾವು ರಾಷ್ಟ್ರೀಯ ಆದಾಯವನ್ನ ಮಾಪನ ಮಾಡಬೇಕು ಎಂಬುದು ಗೊಂದಲ ಸಮಸ್ಯೆ ಆಗಿದೆ.
ಎಂಟು, ಸೇವೆಗಳ ಪರಿಗಣನೆ. ರಾಷ್ಟ್ರೀಯ ಆದಾಯವನ್ನ ಮಾಪನ ಮಾಡುವಾಗ ಸೇವೆಗಳನ್ನ ಪರಿಗಣಿಸಬೇಕೇ ಅಥವಾ ಬೇಡವೇ ಎಂಬ ಗೊಂದಲವೂ ಇದೆ. ಉದಾಹರಣೆಗೆ, ಪ್ರೀತಿಗಾಗಿ, ಆತ್ಮವಿಶ್ವಾಸಕ್ಕಾಗಿ, ಕುಟುಂಬಕ್ಕಾಗಿ ಮಾಡಿದ ಸೇವೆಗಳು ಹಣದ ವ್ಯಾಪ್ತಿಗೆ ಒಳಪಟ್ಟು ವಿನಿಮಯಗೊಳ್ಳುವುದಿಲ್ಲ. ನಾವೇನ್ ಮನಿ ಒಳಗ ಅಥವಾ ಆತ್ಮವಿಶ್ವಾಸ ಆತ್ಮವಿಶ್ವಾಸಕ್ಕಾಗಿ ಸ್ನೇಹಿತರಿಗೆ, ಕುಟುಂಬದವ್ರಿಗೆ ಏನ್ ನಾವು ಸೇವೆಗಳನ್ನ ಕೊಡ್ತೇವಲ್ಲ, ಆ ಸೇವೆಗಳು ಹಣದ ವ್ಯಾಪ್ತಿಗೆ ಒಳಪಡ್ತಾವ. ಆದ್ರ ಆ ಹಣದ ವ್ಯಾಪ್ತಿಗೆ ಒಳಪಟ್ಟು ಅವು ಮಾರುಕಟ್ಟೆ ಒಳಗಾಗ್ಬೋದು ಅಥವಾ ದೇಶದೊಳಗ ವಿನಿಮಯಗೊಳ್ಳುವುದಿಲ್ಲ. ಹಿಂಗಾಗಿ ಅವುಗಳ ಹಣದ ಮೌಲ್ಯವನ್ನ ಅಥವಾ ಸೇವೆಗಳನ್ನ ಪರಿಗಣಿಸುವುದು ಬಹಳ ಕಷ್ಟಕರ ಆಗ್ತದ. ಒಂಬತ್ತು, ಸ್ವಯಂ ಅನುಭೋಗದ ಸರಕುಗಳು. ಉತ್ಪಾದಕರು ತಾವು ಉತ್ಪಾದನೆ ಮಾಡಿದ ಸರಕುಗಳನ್ನು ಸ್ವಂತ ಅನುಭವಕ್ಕಾಗಿ ಬಳಕೆ ಮಾಡಿಕೊಂಡಾಗ ಆ ಸರಕುಗಳು ಮಾರುಕಟ್ಟೆಯನ್ನ ಪ್ರವೇಶಿಸುವುದಿಲ್ಲ. ಆಗ ಅವುಗಳ ಮಾರುಕಟ್ಟೆ ಮೌಲ್ಯವನ್ನ ಕಂಡುಹಿಡಿಯುವುದು ಕಷ್ಟಕರ ಆಗ್ತದೆ. ಫಾರ್ ಎಕ್ಸಾಂಪಲ್, ಒಂದು ಉದಾಹರಣೆ ತಿಳ್ಕೋಣ. ಒಬ್ಬ ರೈತ ಐವತ್ತು ಚೀಲ ಧಾನ್ಯವನ್ನ ಬೆಳೆದಾಗ ಆ ಐವತ್ತು ಚೀಲಗಳಲ್ಲಿ ನಲವತ್ತು ಚೀಲವನ್ನ ಮಾರುಕಟ್ಟೆಗೆ ಸಪ್ಲೈ ಮಾಡ್ತಾನ. ಇನ್ನುಳಿದಂತ ಹತ್ತು ಚೀಲವನ್ನ ತನ್ನ ಸ್ವ ಅನುಭವಕ್ಕಾಗಿ ಮನೆಯಲ್ಲಿ ಸ್ಟಾಕ್ ಮಾಡ್ಕೊತಾನ. ಅದೇನ್ ಹತ್ತು ಚೀಲವನ್ನ ತನ್ನ ಮನೆಯೊಳಗೆ ಇಟ್ಕೋತಾನಲ್ಲ, ಅವುಗಳ ಮೌಲ್ಯ ನಮಗೆ ಏನಾಗೋದಿಲ್ಲ, ಗೊತ್ತಾಗೋದಿಲ್ಲ. ಹಿಂಗಾಗಿ ಸ್ವ ಅನುಭವಕ್ಕಾಗಿ ಇಟ್ಟುಕೊಳ್ಳುವಂತ ಸರಕುಗಳ ಮೌಲ್ಯ ಗೊತ್ತಾಗ್ಲಿಕ್ಕಂತಂದ್ರ ನಮಗ ರಾಷ್ಟ್ರೀಯ ಆದಾಯವನ್ನ ಮಾಪನ ಮಾಡುವಾಗ ಸ್ವಲ್ಪ ಸಮಸ್ಯೆ ಉಂಟಾಗುತ್ತದೆ. ಹತ್ತು, ಕಾನೂನು ಬಾಹಿರ ಚಟುವಟಿಕೆಗಳು. ಜೂಜಾಗ್ಬೋದು, ಕಳ್ಳ ಸಾಗಣೆ ಆಗ್ಬೋದು, ಕಾಳಸಂತೆ ಆಗ್ಬೋದು, ಮಾರಾಟ ಮುಂತಾದ ಕಾನೂನು ಬಾಹಿರ ಮತ್ತು ಅ ಅದು ಅಅಬಕಿತ್ತು ಆಗಿದೆ. ಅನೀತಿಯ ಚಟುವಟಿಕೆಗಳ ಮೂಲಕ ಗಳಿಸಿದ ಆದಾಯವನ್ನ ರಾಷ್ಟ್ರೀಯ ಆದಾಯದ ಅಂದಾಜಿನಲ್ಲಿ ಸೇರಿಸಿಕೊಳ್ಳಲಾಗುವುದಿಲ್ಲ. ಆದ್ರ ಈ ಆದಾಯ ಮತ್ತು ಸರಕುಗಳು ಆರ್ಥಿಕ ವ್ಯವಸ್ಥೆಯಲ್ಲಿ ವಿನಿಮಯಿಸಲ್ಪಡುತ್ತವೆ. ಅವೇನು ಕಾನೂನು ಬಾಹಿರವಾಗಿ ಏನ್ ನಾವು ಆದಾಯವನ್ನ ಗಳಿಸ್ತಾರಲ್ಲ, ಆ ಆದಾಯ ರಾಷ್ಟ್ರೀಯ ಆದಾಯವನ್ನ ಮಾಪನ ಮಾಡುವಾಗ ಗಣನೆಗೆ ಸಿಗೋದಿಲ್ಲ. ಆದ್ರೆ ಆ ವಸ್ತುಗಳು ಮಾರುಕಟ್ಟೆ ಚಲಾವಣೆ ಆಗ್ತಾವ. ಹೀಗಾಗಿ ಕಾನೂನು ಬಾಹಿರವಾಗಿ ಗಳಿಸಿರುವಂತಹ ಆದಾಯ ರಾಷ್ಟ್ರೀಯ ಆದಾಯವನ್ನ ಮಾಪನ ಮಾಡುವಾಗ ನಮಗೆ ಸ್ವಲ್ಪ ಸಮಸ್ಯೆ ಉಂಟಾಗುತ್ತದೆ. ಹನ್ನೊಂದು ಮತ್ತು ಕೊನೆಯ ವರ್ಗಾವಣೆ ಪಾವತಿಗಳು. ವೃದ್ಧಾಪ್ಯ ವೇತನ, ನಿರುದ್ಯೋಗ ಭತ್ಯೆ, ಅಂಗವಿಕಲ ಭತ್ಯೆ, ಹೆರಿಗೆ ಭತ್ಯೆ, ಅಪಘಾತ ವಿಮೆ, ಇವಕ್ಕೆ ನಾವೇನ್ ಕರಿತೇವಿ? ವರ್ಗಾವಣೆ ಪಾವತಿಗಳಂತ ಕರಿತೇವೆ. ಇಂತಹ ವರ್ಗಾವಣೆ ಪಾವತಿಗಳನ್ನ ರಾಷ್ಟ್ರೀಯ ಆದಾಯದ ಮಾಪನದಲ್ಲಿ ಸೇರಿಸಿಕೊಳ್ಳಬೇಕೇ ಅಥವಾ ಬೇಡವೇ ಎಂಬ ಸಮಸ್ಯೆ ಇನ್ನೂ ಕೂಡ ಇದೆ. ಇವೇನು ವೃದ್ಧಾಪ್ಯ ವೇತನ, ನಿರುದ್ಯೋಗ ಭತ್ಯೆ, ಅಂಗವಿಕಲ ಭತ್ಯೆ, ಹೆರಿಗೆ ಭತ್ಯೆ, ಅಪಘಾತ ವಿಮೆ ಅದಾವಲ್ಲ, ಇವುಗಳನ್ನ ರಾಷ್ಟ್ರೀಯ ಆದಾಯವನ್ನ ಮಾಪನ ಮಾಡುವಾಗ ಅವಲ್ಲಿ ಸೇರಿಸಬೇಕು ಅಥವಾ ಬೇಡವೋ ಎಂಬ ಗೊಂದಲವು ಕೂಡ ಇನ್ನೂ ಕೂಡ ವಾಸ್ತವವಾಗಿ ಉಳಿದಿದೆ. ಇಷ್ಟು ಹನ್ನೊಂದು ಆ ಸಮಸ್ಯೆಗಳು ರಾಷ್ಟ್ರೀಯ ಆದಾಯವನ್ನ ಮಾಪನ ಮಾಡುವಾಗ ಉಂಟಾಗುವಂತ ತೊಡಕು ಅಥವಾ ಸಮಸ್ಯೆಗಳು ಆಗಿವೆ. ಓಕೆನಾ? ನಾಳಿನ ಒಂದು ಅವಧಿಯಲ್ಲಿ ಸಂಪ್ರದಾಯ ಉದ್ಯೋಗಕ್ಕೆ ಸಂ- ಉದ್ಯೋಗ ಸಿದ್ಧಾಂತಕ್ಕೆ ಸಂಬಂಧಪಟ್ಟಂತೆ ಜೆ ಬಿ ಸೇ ರವರ ಮಾರುಕಟ್ಟೆ ನಿಯಮದ ವಿಡಿಯೋವನ್ನ ನಾಳೆ ಹಾಕಲಾಗುತ್ತದೆ. ಆ, ಈ ವಿಡಿಯೋವನ್ನ ಇಲ್ಲಿ ತನಕ ನೋಡಿದಂತ ಎಲ್ಲರಿಗೆ ಧನ್ಯವಾದಗಳು. ಆದಷ್ಟು ಈ ವಿಡಿಯೋವನ್ನ ಬಿ ಎ ಸೆಕೆಂಡ್ ಸೆಮ್ ಆಗ್ಬೋದು ಅಥವಾ ಎಲ್ಲಾ ಸೆಮ್ಗಳಲ್ಲಿ ಆಗ್ಬೋದು, ಓದುವಂತ ನಿಮ್ಮ ಸ್ನೇಹಿತರಿಗೆ ಈ ವಿಡಿಯೋವನ್ನ ಫಾರ್ವರ್ಡ್ ಮಾಡ್ರಿ ಅಥವಾ ಶೇರ್ ಮಾಡ್ರಿ. ಆಮೇಲೆ ನನ್ನ ಈ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಅನ್ನ ಮಾಡಿಕೊಂಡು ಪಕ್ಕದಲ್ಲಿರುವಂತ ಬೆಲ್ ಐಕಾನ್ ಕ್ಲಿಕ್ ಮಾಡ್ರಿ. ಆಮೇಲೆ ಸಾಧ್ಯವಾದಷ್ಟು ನನ್ನ ವಿಡಿಯೋಗೆ ಲೈಕ್ ಅನ್ನ ಕೊಡ್ರಿ. ನಮಸ್ಕಾರ, thank you. ಇನ್ನೊಂದು ವಿನಂತಿ, ಇವೇನ್ ವಿಡಿಯೋಗಳದಲ್ಲ, ಇವೆಲ್ಲ ವಿಡಿಯೋಗಳು ನಿಮ್ಮ ಬಿ ಎ ಎಕ್ಸಾಮ್ ಅಲ್ಲಿ ಬರುವಂತ ಹತ್ತು ಅಂಕ ಆಗ್ಬೋದು, ಹದಿನೈದು ಅಂಕ ಆಗ್ಬೋದು, ಅಥವಾ ಐದು ಅಂಕಗಳಿಗೆ ಬರುವಂತ ಅತಿ ಪ್ರಮುಖವಾದಂತ ಪ್ರಶ್ನೆಗಳನ್ನ ನನ್ನ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಚರ್ಚೆ ಮಾಡಲಾಗ್ತದೆ. ಓಕೆನಾ? ಆದಷ್ಟು ಈ ನೋಟ್ಸ್ ಅನ್ನ ಉಪಯೋಗವನ್ನ ಪಡೆದುಕೊಳ್ಬೇಕಂತೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.